ಹಾಯ್, ಹಲೋ, ನಮಸ್ತೆ, welcome back to the channel. Non Chaitra Shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾವೇನಪ್ಪಾ ಅಂತಂದ್ರೆ ಜಸ್ಟ್ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ನೋಡೋಣ, ಈ 5 ಗಂಟೆಯಿಂದ ನಾವು ಮನೆಗೆ ಬರೋ ತನಕ ಏನೆಲ್ಲ ಆಗತ್ತೆ ಅಂತ ಹೇಳಿ ಇವತ್ತಿನ ವ್ಲಾಗ್ ಅಲ್ಲಿ ಆಡ್ ಮಾಡ್ತಾ ಹೋಗ್ತೀನಿ, ಆಯ್ತಾ? ಸೊ ನಾವು ಬಾಲೆಯಲ್ಲಿ ಒಂದು ಬೀಚ್ಗೆ ಹೋಗ್ಬೇಕಂತ ಪ್ಲಾನ್ ಇದೆ. ಗೊತ್ತಿಲ್ಲ, ನಾವೇನಂತಂದ್ರೆ ಆಲ್ರೆಡಿ ಹೇಳಿದೀನಿ ನಾನು ತುಂಬಾ ಸಲ ನನ್ನ ವ್ಲಾಗ್ ಅಲ್ಲಿ ಹೇಳ್ತೀನಿ, ಹೋಗ್ಬೇಕಾದ್ರೆ ಪ್ಲಾನ್ ಮಾಡ್ಕೊಂಡು ಒಂದ್ ಕಡೆ ಒಂದ್ ಕಡೆ ನಾವು ಹೋಗ್ತಾ ಇರೋದು. ಹಾಗಾಗಿ ಏನು ಮಾಡೋದಕ್ಕಾಗೋದಿಲ್ಲ, ಮಕ್ಕಳಿದ್ದಾಗ ಹಾಗೆ ಅಲ್ವಾ ಗೈಸ್, ಹೊರಗಡೆ ಹೋಗ್ಬೇಕು ಅಂತ ಹೇಳಿದಾಗ ಜಸ್ಟ್ ಅವರಿಗೆ ಒಂದು, ಅವರಿಗಂತ ಹೇಳೋದಕ್ಕಿಂತ ನಮಗೂ ಕೂಡ ತುಂಬಾ ಖುಷಿ ಆಗತ್ತೆ. ಸೊ ಇವಾಗ ಹೊರಡ್ತಾ ಇದ್ದೀವಿ, ಬನ್ನಿ ಎಲ್ಲಿಗೆ ಏನು ಅಂತ ಹೇಳಿ ವಿಡಿಯೋದಲ್ಲಿ ನೋಡೋಣ. ಯಾರಾದ್ರೂ ಮೊದ್ಲಿಗೆ ನನ್ನ ವಿಡಿಯೋಸ್ ಅನ್ನ ನೋಡ್ತಾ ಇದ್ರೆ, ನಾನು ವಿಡಿಯೋನ ಬಾಳೆಯಿಂದ ಮಾಡ್ತಾ ಇದ್ದೀನಿ. ಸೊ ಕನ್ನಡ ವ್ಲಾಗ್ ಇದು ಬಂದ್ಬಿಟ್ಟು. ನನ್ನ ವ್ಲಾಗ್ ಅಲ್ಲಿ ಏನಿರ್ಬೋದು ಅಂತಂದ್ರೆ ನಂದು, ಮಕ್ಕಳದ್ದು ಈ ತರ ಡೈಲಿ ರುಟೀನ್ ಇರ್ಬೋದು, ಹೌಸ್ ವೈಫ್ ಆಗಿ ಯಾವ ರೀತಿ ರುಟೀನ್ಸ್ ಇದೆಲ್ಲ ನನ್ನ ವ್ಲಾಗ್ ಅಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಸೊ ಇವತ್ತು ಜಸ್ಟ್ ನಾವು ಹೊರಗಡೆ ಹೋಗ್ತಾ ಇದ್ದೇವೆ, ಅದನ್ನು ಕೂಡ ವ್ಲಾಗ್ ಅಲ್ಲಿ ಆಡ್ ಮಾಡೋಣ ಅಂತ ಹೇಳಿ. ಏನ್ ಗೊತ್ತಾ ಗೈಸ್, ಯಾರಾದ್ರೂ ಮೊದಲಿಗೆ ನನ್ನ ಚಾನಲ್ ಅನ್ನ ನೋಡ್ತಿರೋದಾದ್ರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆಯ್ತಾ?
ಸೊ ಹಾಗೆ ಹೋಗ್ತಾ ಹೋಗ್ತಾ ನಮ್ಮ ಶ್ರೀಧರ್ ಶೆಟ್ರು ಸಾಂಗ್ಸ್ ಎಲ್ಲ ಹಾಕ್ತಾ ಇದ್ರು. ಸೊ ನಾನು ಅದನ್ನ ಮ್ಯೂಟ್ ಮಾಡಲಿಲ್ಲ, ನೀವು ಕೇಳ್ಬೋದು, ತುಂಬಾ ಚೆನ್ನಾಗಿ ಹಾಡ್ತಾರೆ ಅವರು.
ಸೊ ನನ್ನ ಸೇಫೆಸ್ಟ್ ಡ್ರೈವರ್, ಹಂಗೆಲ್ಲ ಮಾಡಬೇಡಿ.
ಹಂಗೆಲ್ಲ ಮಾಡಬಾರದು, ಹಂಗೆಲ್ಲ ಮಾಡಬಾರದು.
ಮುಂದ್ಗಡೆ ನೋಡ್ತಾ ಗಾಡಿ ಬಿಡಿ, ಸೇಫೆಸ್ಟ್ ಡ್ರೈವರ್ ಅಂತ ಹೇಳಿ ಇವ್ರನ್ನ ಕರ್ಕೊಂಡು ಹೋಗ್ತಾ ಇದೀವಿ ಈಗ.
Side please.
ಚಿನ್ನು ಮರಿ ಎಲ್ಲೋಯ್ತಪ್ಪ ನಮ್ದು? ಪೂಜನಿ. ಯಾ ಗೈಸ್, ಹೊರಗಡೆ ಹೋಗೋದಂತಂದ್ರೆ ಒಂಥರ ಖುಷಿ ಆಗತ್ತೆ ಅಲ್ವಾ ಗೈಸ್? ನಂಗಂತೂ ತುಂಬಾನೇ ಇಷ್ಟ.
ನೋಡಬ್ಯಾಡ ನನ್ನ.
ಯಾರ?
ನೀ ಹಿಂಗೆ ನೋಡಬ್ಯಾಡ ನನ್ನ.
ಯಾರು?
ನೀ ಹಿಂಗೆ ನೋಡಿದರೆ ನನ್ನ, ನಾ ಹ್ಯಾಂಗ ತಿರುಗಿ ನೋಡಲಿ?
ಹೌದಾ? ಹೌದಾ?
ಲಾ, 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 ಲಾ.
ಎಂತಕ್ಕೆ ಸ್ಟಿಕ್ಕರ್ ಹಚ್ಚುತ್ತೆ? ಹೌದಾ? ಹೌದಾ? ಓಯ್.
ಶ್ರೀ ಗುರುಗಣಾಧಿಪತಯೇ ನಮಃ. ಗಜಮುಖ ನಾನಿನ್ನ ಪಾದವ ನೆನೆವೆ, ನಿಜವಾಗಿ ಕರುಣಿಸು ವರಗಳ ಪ್ರಭುವೇ.
ಹೊಸ ಪ್ರತಿಭೆಯ ಅನಾವರಣ ಗೈಸ್. ಯಾರಿಗಾದ್ರೂ ಫ್ರೆಂಡ್ಸ್ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ನೋಡಿ, ಒಂದು ಒಳ್ಳೆ ಪ್ರತಿಭೆ ಇವಾಗಷ್ಟೇ ಹಾಡು ಹೇಳ್ತಾ ಇದ್ದಾರೆ, ನೋಡ್ಬೋದು. ಬೇರೆ ಹಾಡು ಹೇಳಿ, ಯಾವ್ದಾದ್ರು ಒಂದು ಫಿಲ್ಮ್ ಸಾಂಗ್ ಹೇಳಿ.
<laughs> ಫಿಲ್ಮ್ ಇಲ್ಲ, ಸಾಂಗ್ ಇಲ್ಲ.
ಹೇಳಿ.
ಇಲ್ಲ ಇಲ್ಲ.
ನೀವು ಕನ್ನಡ ಸಾಂಗ್ ಒಂದು ಒಳ್ಳೆ ಸಾಂಗ್ ಯಾವ್ದಾದ್ರು ಹೇಳಿ.
ಕನ್ನಡವೇ ನಮ್ಮಮ್ಮ, ಇವಳಿಗೆ ಕೈ ಮುಗಿಯಮ್ಮ.
ಮಾತಾಡೋ ದೈವ ಇವಳು.
ಮಾತಾಡೋ ಹೆಣ್ಣಿವಳು, ದೈವ ಅಲ್ಲಪ್ಪ.
ದೈವ.
ಮಾತಾಡೋ ಹೆಣ್ಣಿವಳ ಇಲ್ಲ ದೈವ ಇವಳ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ?
ಏ ತನ ಒಂದು ಆಟ ಹೇಳು.
ಪಪ್ಪ ಇಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ದಾರೆ.
ಕುಚುಕು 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 ಹೇಳು. ಚಡ್ಡಿ ದೋಸ್ತ ಕಣ ಕುಚುಕು.
ಜೀವಕ್ಕಿನ್ನ ಜಾಸ್ತಿ ಕಣೋ ಕುಚುಕು.
ಜೀವದ್ ಗೆಳೆಯ.
ಓ ಗೆಳೆಯ.
ಜೀವದ್ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ.
ಸೊ ಕಾಪಿರೈಟ್ ಬರಲ್ಲ ಬಿಡಿ, ಬಂದ್ರು ಪರವಾಗಿಲ್ಲ, ಯಾಕಂದ್ರೆ ಡಾಲರ್ ಗಿಲರ್ ಏನೂ ಆಗಲ್ಲ ನನಗೆ. ಕಾಪಿರೈಟ್ ಬಂದ್ರೆ ಏನಾದ್ರು ಮಾಡ್ಕೊಂಡ್ರೆ ಆಯ್ತಾ ಅಲ್ವಾ? ಯಾ, ಮತ್ತೆ ಸಂದರ್ಶನದಲ್ಲಿ ಏನಾದ್ರು ಹೇಳುದಾದ್ರೆ ಹೇಳ್ಬೋದು.
ಸಂದರ್ಶನದಲ್ಲಿ ಹೆವಿ ಟ್ರಾಫಿಕ್ ಇದೆ ಇಲ್ಲಿ.
ಓಕೆ.
ಸೊ
ಹೇಳಿ.
ಒಂದು 30 ಮಿನಿಟ್ಸ್ ಆಗುತ್ತೆ ಇವಾಗ.
ಎಲ್ಲಿಗೆ?
ಜಿಮ್ಮಾರನ್ನಿಗೆ ಹೋಗ್ಲಿಕ್ಕೆ. ಆದ ಕಾರಣ ಕಾರ್ಯಕ್ರಮವನ್ನು ಮುಂದೂಡಿ ಇಲ್ಲಿಗೆ ರಿಟರ್ನ್ ಹೋಗೋ ಪ್ಲಾನ್ ಇದೆ.
ಎಲ್ಲಿಗೆ?
ಮನೆಗೆ.
Okay, then go.
Jai Bajrang Bali.
Okay, traffic ಬಿಟ್ಟಿದೆ. ಓಕೆ ಗೈಸ್, ಮತ್ತೆ ಸಿಗ್ತೀವಿ ಆಯ್ತಾ? ನಾವು ತುಂಬಾ ಮಾತಾಡೋದಿದೆ, ಆಫ್ ಕ್ಯಾಮರಾದಲ್ಲಿ ಮಾತಾಡ್ತೀವಿ ಆಯ್ತಾ? ನನ್ನ ಹಸ್ಬೆಂಡ್ ಅಂತೂ ಸಿಕ್ಕಾಪಟ್ಟೆ ಸಾಂಗ್ ಹೇಳ್ಕೊಂಡು ಅಲ್ಲಿವರೆಗೆ ಹೋಗ್ತಾರೆ.
ಕಣ್ಣಿಗೆ ತಾನು ದೇವರು ಅಂದರೆ ಅಮ್ಮನೇ ತಾನೆ, ಅಮ್ಮನೇ ತಾನೆ, ಅಮ್ಮ ನಮ್ಮಮ್ಮ.
ಪಾಪ ಪಪ್ಪ ನಿಂಗೆ ತುಂಬಾ ಬೇಜಾರಾಗುತ್ತೆ. ಪಪ್ಪನಿಗೋಸ್ಕರ ಏನಾದ್ರು ಹೇಳ. I love you ಪಪ್ಪ, ಏನಾದ್ರು song.
I love you.
My lovely daddy ಅದೊಂದು ಸಾಂಗ್ ಇತ್ತಲ್ಲ.
I love you daddy.
I love you, Tanya. Hey, Tachu, where are you?
ತಚ್ಚು ಎಲ್ಲಿದ್ರಿ ಕಂದ? ಸಾಂಗ್ ಹೇಳ್ತ್ರಿಯಾ ಅಲ್ಲಿ? Okay guys, okay guys, okay okay okay. So ಹೀಗೆ ಮಾತಾಡ್ತಾ ಹೋದ್ರೆ ನಾವು ಅಲ್ಲಿ ತನಕ ಮಾತಾಡ್ತಾನೆ ಹೋಗ್ತೀವಿ ಆಯ್ತಾ? ಓಕೆ, ಮತ್ತೆ ಸಿಗೋಣ. ಸೊ ಇವಾಗ ಪಾರ್ಕಿಂಗ್ ಅಂತ ಹೇಳಿ ಇಲ್ಲಿ ಪೇ ಮಾಡಿ ಬೀಚ್ ಹತ್ರ ಬಂದಿದೀವಿ. ಈಗ ಬೀಚ್ ಹತ್ರ ಹೋಗ್ಬೇಕು. ಟೈಮ್ ಆಲ್ರೆಡಿ 5:30 ಆಗ್ತಾ ಬಂತು. ಈ ಟೈಮಲ್ಲಿ ಆಕ್ಚುಲಿ ಚೆನ್ನಾಗಿರುತ್ತೆ. ಸೂರ್ಯಾಸ್ತ 6:30ಗಲ್ಲ, 6:30 ಟೈಮ್ ಅಲ್ಲ? ಹೊಯ್.
Sunset.
ಅದೇ ಅದೇ ಸನ್ಸೆಟ್ ಎಷ್ಟೊತ್ತಿಗೆ? 6:30 ಅಲ್ಲ? 6:30ಗೆ. ಮೋಸ್ಟ್ಲಿ ವಾತಾವರಣ ಸ್ವಲ್ಪ ಮೋಡ ಇದೆ, ಹಾಗಾಗಿ ಅಷ್ಟು ಕ್ಲಿಯರ್ ಆಗಿ ಕಾಣಿಸೋದು ಸ್ವಲ್ಪ ಡೌಟ್ ಇದೆ ಅನ್ಸುತ್ತೆ ನನಗೆ. ನೋಡೋಣ ಹೇಗಾಗತ್ತೆ ಅಂತ ಹೇಳಿ. ಅದು ಎಷ್ಟು ಪೇ ಮಾಡ್ಕೋ ಇಲ್ಲಿ ಪಾರ್ಕಿಗೆ? ಪಾರ್ಕಿಗೆ ಎಷ್ಟು ಪೇ ಮಾಡ್ಕ?
5,000.
5,000. 5,000 ಅಂದ್ರೆ ಏನ್ ಜಾಸ್ತಿ ಇರೋದಿಲ್ಲ. ಒಂದು ಎಂಟು ಚಿನ್ನಿ, ಒಂದು 25,000, 25 ರುಪೀಸ್ ಅಷ್ಟೇನೆ ಇರುತ್ತೆ. ಓ ಅದು ಮಿಮ್ಮಿ ವಾಸಿನಿ. ಏನಾಯ್ತು ಚಿನ್ನೆ? ಮಿಮ್ಮಿ ವಾಸಿನಿ, ಹೌದು. ಸೊ ಬೀಚ್ ಅಲ್ವಾ ಗೈಸ್, ಸ್ವಲ್ಪ ಫಿಶ್ ಇದೆಲ್ಲ ಸ್ಮೆಲ್ ಬರ್ತಾ ಇದೆ. ಅದನ್ನ ಹೇಳ್ತಾ ಇದ್ದಾಳೆ, ಏನು ವಾಸನಿ ಏನು ವಾಸನಿ ಅಂತ ಸ್ಮೆಲ್ ಬರ್ತಾ ಇದೆ ಅಂತ ಅವಳಿಗೆ. ನಾನು ಹೇಳ್ತಾ ಇದ್ದೆ, ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ ಅಲ್ವಾ ನಿನಗೆ, ಇವಾಗ ಸ್ಮೆಲ್ ಬರುತ್ತೆ ಅಂತ ಹೇಳ್ತೀಯಾ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಯಾ, ನೋಡ್ಬೋದು, ಆಲ್ರೆಡಿ ರೀಚ್.
ಬೋಲೆ ಬಾರ್ಗಿರ್ ಬಾ.
ಸೊ ಮಕ್ಕಳು ನೋಡ್ಬೋದು, ಔಟ್ಫಿಟ್ ನೋಡಿ, ಬೀಚ್ ಔಟ್ಫಿಟ್ ಏನೇ ಇವತ್ತು ಹಾಕಿದ್ದು, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇವಳು ಕೂಡ ಅಷ್ಟೇ. ಅದು ಹಾಕೋದು ಮೇಲ್ ಮೇಲೆ ಹಾಕೊಂಡು. ಇವಳಿಗೊಂದು ಕಷ್ಟ, ಇವಳಿಗೊಂದು ಏನ್ ಕಷ್ಟ ಗೊತ್ತಾ ಗೈಸ್, ಯಾವಾಗ್ಲೂ ಕೂಡ ಹಾಗೆ ಪ್ಯಾಂಟ್ ಹಾಕ್ಬೇಕು ಇವಳಿಗೆ, ಬೇರೆ ಯಾವ ಡ್ರೆಸ್ ಹಾಕೋದಕ್ಕಾಗೋದಿಲ್ಲ. ಪ್ಯಾಂಟ್ ಹಾಕು ಪ್ಯಾಂಟ್ ಹಾಕು ಅಂತ ಹೇಳಿ ಕರ್ಕೆರಿ ಕೊಡ್ತಾಳೆ. ಹಾಗಾಗಿ ಓ ಹೋಯ್ ನೀವು ಹಾರ್ಸ್ ನೋಡ್ಬೋದು ಗೈಸ್, ಹಾರ್ಸ್ ಹಾರ್ಸ್. ಓಕೆ ಓಕೆ, ನಂದೊಂದು ತೆಗೀನಿ ಫೋಟೋ.
ಸೊ ಇಲ್ಲಿ ನೋಡ್ಬೋದು ಗೈಸ್, ಅವ್ರು ಅವಾಗಿಂದ ಏನೋ ಹಿಡಿಯೋದಕ್ಕೆ ಹೋಗ್ತಾ ಇದಾರೆ, ಏನಂತ ಗೊತ್ತಿಲ್ಲ. ಅಲ್ಲಿ ಮುಂದೆ ಹೋಗೋದು ವಾಪಸ್ ಬರೋದು, ಆ ನೀರಲ್ಲಿ ಅವ್ರು ಬಂದ್ಬಿಡ್ತಾರೆ. ನೋಡಿ ಹಿಡಿತಾರೋ ಗೊತ್ತಿಲ್ಲ, ನಾವು ಅದೇ ನೋಡ್ತಾ ಇದೀವಿ ನಿಂತ್ಕೊಂಡಿಲ್ಲ 10 ನಿಮಿಷದಿಂದ. ಸೊ ಏನೋ ನೋಡ್ಲಿಲ್ಲ. ಇವಾಗ ಶ್ರೀಧರ್ ಹೋಗೋಣ ಅಂತ ಇದಾರೆ, ಅವ್ರು ಕೂಡ ಹೋಗ್ತಾ ಇದಾರೆ, ನಾವು ಕೂಡ ಹೋಗ್ತೀವಿ. ಹಾಗೇನೆ ಒಂದ್ ಸ್ವಲ್ಪ ಮಾಲ್ಗೆ ಹೋಗಿದ್ವಿ, ಕೆಲವೊಂದೆಲ್ಲ ಐಟಮ್ ತಗೊಳ್ಳೋದಿತ್ತು. ನಮ್ಮ ಮನೇಲಿ ಏನಪ್ಪಾ ಅಂತಂದ್ರೆ ಮುಂಚೆ ಚಿಕ್ಕೋಳನ್ನ ಆ ರೀತಿ ಹಾಕೊಂಡು ಕರ್ಕೊಂಡು ಹೋಗ್ಬೇಕಿತ್ತು ಏನಾದ್ರು ಪರ್ಚೇಸ್ ಮಾಡೋದು ಅಂತಂದ್ರೆ. ತಾನೇ ಏನ್ ಮಾಡ್ತಿದ್ಲು ಅಂತಂದ್ರೆ ಅವಳದು ಅವಳೇ ಪರ್ಚೇಸ್ ಮಾಡ್ಕೋತಾ ಇದ್ಲು. ಬಟ್ ಇವಾಗ ಏನಾಗಿದೆ ನೋಡಿ, ಇಬ್ರು ಕೂಡ ನಾನ್ ಕುತ್ಕೋಬೇಕು ನಾನ್ ಕುತ್ಕೋಬೇಕು ಅಂತ ಹೇಳ್ತಾರೆ. ಏನು ಮಾಡೋದಕ್ಕಾಗಲ್ಲ, ಮಕ್ಳೇ ಹಾಗೆ ಅಲ್ವಾ. ನನಗೆ ಸ್ವಲ್ಪ ಮಾಸ್ಕು ಅದಿದೆಲ್ಲ ತರೋದಿತ್ತು, ಹಾಗೇನೆ ಹೊರಟೆ. ಇಲ್ಲಿ ನೋಡ್ಬೋದು ಗೈಸ್, ಹುಣಸೆ ಹುಳಿ ಅಂತಿರಲ್ವಾ, ಅದ್ರದ್ದು ಕೋಡಿದು ನಂಗೆ ತುಂಬಾನೇ ಇಷ್ಟ. ನಾ ಚಿಕ್ಕವರಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ತಿಂತಾ ಇದ್ದೆ ಬೀಜ ಅದನ್ನೆಲ್ಲ. ಹಾಗೆ ಇಲ್ಲಿ ಹಲಸಿನ ಹಣ್ಣಿತ್ತು.
ಇಲ್ಲಿ ಚಿಕ್ಕದಾಗಿ ನಮ್ದು ಐಸ್ ಕ್ರೀಮ್ ಪಾರ್ಟಿ ಆಗ್ತಾ ಇದೆ. ಕ್ಲೋಸ್ ಮಾಡ್ತಾ. ಸೊ ನೋಡ್ಬೋದು, ಶ್ರೀಧರ್ ಶೆಟ್ಟರನ್ನು ಒಂದು ಐಸ್ ಕ್ರೀಮ್ ಇದೆ. ಅಂಡ್ ಮಕ್ಕಳು ಹಾಗೆ ತಿಂತಾ ಇದ್ದಾರೆ.
ಮಕ್ಕಳನ್ನ ಏನು ಮಾತಾಡ್ಸೋದಕ್ಕಾಗೋದಿಲ್ಲ, ಐಸ್ ಕ್ರೀಮ್ ತಿಂದು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಓಕೆ ಗೈಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಗೆ thank you.